ಓಕೆ ಗೈಸ್, ನಮಸ್ತೆ ಕಡೆ ಅಂದರೆ Foodie Prince channel ಸ್ವಾಗತ. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡು ಮಧ್ಯಾಹ್ನ ಒಂದು ಲಂಚಿಗೆ ಹೋಗೋಣ ಅಂತ ಇದ್ವಿ. ಎಲ್ಲ ಹೋಗೋಣ ಅಂದರೆ Bhadravathi ಗೆ ಹೋಗಿದ್ವಿ. ಅಲ್ಲಿ ಕೇಳಿದ್ವಿ ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಆಗಿದೆ ಅಂತ. ಆ, shimogaದಿಂದ Bhadravathi ಒಂದು ಅರೌಂಡು ತರ್ಟಿ ಮಿನಿಟ್ಸ್ ಡ್ರೈವ್ ಬರುತ್ತೆ. ಎಕ್ಸಾಕ್ಟ್ ಎಲ್ಲಿ Location ಅಂತ ಹೇಳಿದ್ರೆ ಇಲ್ಲಿ ನಿಯರ್ ಬೈ ಬಸ್ ಸ್ಟ್ಯಾಂಡಿಗೆ ಹೋಗೋ ಟೈಮಲ್ಲಿ ಅಲ್ಲಿ ಬಿ ಎಚ್ ರೋಡ್ ಹತ್ರ ಎನ್ ಆರ್ ಕಾಂಪ್ಲೆಕ್ಸ್ ಅಂತ ಇದೆ. ಅದು ಎನ್ ಆರ್ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ Hotel Taj ಅಂತ ಇದೆ. ಇಲ್ಲಿ ನೋಡ್ಬೋದಂತೆ ನೀವು. ಇಲ್ಲಿ ಫಸ್ಟ್ ಫ್ಲೋರಿಗೆ ಹೋಗಬೇಕು. ರೆಸ್ಟೋರೆಂಟ್ ಮಾತ್ರ ಭಾಳ ಚೆನ್ನಾಗಿತ್ತು, ಆ್ಯಂಬಿಯನ್ಸ್ ಮಾತ್ರ ಭಾಳ ಚೆನ್ನಾಗಿತ್ತು. ಒಂಥರ ಮುಸ್ಲಿಮ್ ಅವ್ರದ್ದು ಸ್ಟೈಲ್ ವೈಬ್ ಆ ಥರದ್ದು ಬರುತ್ತೆ. ಇವ್ರು ಇಲ್ಲಿರೋ ಚೆಫು ಒಂಥರ hidden gem ಹಂಗಿದ್ದಂಗೆ ಅಂತ ನಾನು ಹೇಳ್ತೀನಿ. ನಾನು shimogaದಲ್ಲೂ ಇಷ್ಟು ರೆಸ್ಟೋರೆಂಟ್ಸ್ ಟ್ರೈ ಮಾಡಿದ್ದೆ, ಇಷ್ಟು ಟೇಸ್ಟ್ ಆಗಿಲ್ಲ. ಇವ್ರದ್ದು ಮಾತ್ರ ಕಂಪ್ಲೀಟ್ಲಿ ಡಿಫ್ರೆಂಟ್ ಇತ್ತು. ನೀವು ಮೆನೂಸ್ ನೋಡ್ಬೋದಂತೆ. ನೀವು ಮೆನೂಸ್ ಇಲ್ಲಿ ನೀವು ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ ಮತ್ತು ರೇಟ್ಸ್ ಎಲ್ಲ ನಾಮಿನಲ್ ಇದೆ. ಎಲ್ಲ ಆ ಕ್ವಾಲಿಟಿ ಮೇಂಟೈನ್ ಮಾಡಿದರೆ ಆ ತಕ್ಕಂಗೆ ರೇಟ್ಸ್ ಇದೆ. ಎವ್ರಿ ಕೈಂಡ್ ಆಫ್ ಇದು ಮಾಡಿಕೊಡ್ತಾರೆ ನಿಮಗೆ ಕುಕ್ಕಿಂಗು. ಮಿಡಲ್ ಈಸ್ಟ್ ಸೈಡಿನ ಕುಕ್ಕಿಂಗ್, ಇಂಡಿಯನ್ಸ್ ಆ ಥರದ್ದೆಲ್ಲ ಮಾಡಿಕೊಡ್ತಾರೆ. ಫಸ್ಟ್ ಆರ್ಡ್ರ್ ಮಾಡಿದ್ದು mutton katori ಅಂತ. mutton katori ಭಾಳ ಸಖತ್ತಾಗಿತ್ತು. ಕೆಳಗಡೆ ನಿಮಗೆ ಬೇಸ್ ಆನಿಯನ್ನಿಂದಿದೆ, ಮಧ್ಯ ನಿಮಗೆ ಇದು ಮಟನ್ ಕೀಮಾ ಇದೆ, ಆಮೇಲೆ ಮೇಯೋ ಇದೆ, ಚೀಸ್ ಇದೆ, ಖರ್ಜೂರ ಇದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನನ್ನ ಮುಖದ ನೀವು ರಿಯಾಕ್ಷನ್ ನೋಡ್ಬೋದು, ಭಾಳ ಸಖತ್ತಾಗಿದೆ. ಮಸ್ಟ್ ಟ್ರೈ ಮಾಡಿ ಅಂತ ಇದು. ಹೋಗೋ ಟೈಮ್ mutton katori ಟ್ರೈ ಮಾಡಿ ಅಂತೆ. Completely different taste. ನಾನು shimogaದಲ್ಲಿ ಇಲ್ಲೆಷ್ಟು ಟ್ರೈ ಮಾಡಿಲ್ಲ ನಾನು ಈ ಥರದ್ದು. ಆ ನಂತರ ಸೆಕೆಂಡ್ ನಾನು ಟ್ರೈ ಮಾಡಿದ್ದು ವೆಜ್ ಮಿಕ್ಸ್ ಮತ್ತು butter kulcha. Veg mix butter kulcha ಮಾತ್ರ ಸಖತ್ತಾಗಿತ್ತು. ಇದರಲ್ಲಿ ನಿಮಗೆ veggies and paneer butter masala ಆ ಥರನೇ ಇರುತ್ತೆ. ಮಸ್ಟ್ ಟ್ರೈ ಮಾಡಿ ಅಂತ ಇದು. ಸ್ವರ್ಗ ಟೇಸ್ಟ್, ನನಗಂತೂ ತುಂಬ ಇಷ್ಟ ಆಯಿತು. ನೋಡ್ಬೋದು ವೆಜ್ ಮಿಕ್ಸ್ ಇನ್ನೊಂದು ಟ್ರೈ ಮಾಡಬೇಕಂತಾಯಿತು. ಆಮೇಲೆ ಮತ್ತೊಂದು ಸಲ ಇದೊಂದು, ಅದರಲ್ಲಿ ಒಂದು ಸ್ವಲ್ಪ ಲೆಮನ್ ಮತ್ತು ಆನಿಯನ್ ಹಾಕಿ ತಿಂದರೆ ಟೇಸ್ಟೇ ಕಂಪ್ಲೀಟ್ಲಿ ಡಿಫ್ರೆಂಟ್. ಎಸ್, ಸಖತ್ತಾಗಿತ್ತು ಟೇಸ್ಟು, ಮಸ್ಟ್ ಟ್ರೈ ಮಾಡಿ ಅಂತೆ. ಆಮೇಲೆ ನೆಕ್ಸ್ಟು ಇದು ಸ್ಪೆಷಲ್ ಇದೆ. ಇದು ಏನಂತ ಹೇಳಿದ್ರೆ ಟೆಂಡರ್ ಚಿಕನ್ ಮಂಚೂರಿ ಅಂತ ಸ್ಪೆಷಲ್ಲು. ಟೂತ್ ಪಿಕ್ಕಿಗೆ ಚಿ ಬೋನ್ಲೆಸ್ ಚಿಕನ್ ಇದು ಮಾಡಿ ಚಿಕನ್ ಮಂಚೂರಿ ಇದೆ. ಇದು ಟೇಸ್ಟು ಚಿಕನ್ ಮಂಚೂರಿ ಇದೆ, ಟೇಸ್ಟ್ ಇದೆ, ಇದು ಚೆನ್ನಾಗಿತ್ತು. ಇದು ಮಸ್ಟ್ ಟ್ರೈ ಮಾಡಿ ಅಂತೆ. ನಾನು ಏನೇನು ತರಿಸಿದ್ದೀನಿ ಅಷ್ಟು ಟ್ರೈ ಮಾಡಿ ಅಂತೆ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. mutton katori ಮಾತ್ರ ಮಿಸ್ಸೇ ಮಾಡಬೇಡಿ. And after that pocket mutton ಅಂತ ಇದು ಪಾಕೆಟ್ ಮಟನು ಸಕ್ಕತ್ತಾಗಿತ್ತು. ಇದು ಕ್ಯಾಬೇಜ್ ಇದ್ರೊಳಗಡೆ ಮಟನ್ ಫ್ರೈ ಥರ ಮಾಡಿ ಅದರಲ್ಲಿ ಮೇಯೋ ಸಾಸು, ಚೀಸು ಮತ್ತೇನೇನು ಇಂಗ್ರೀಡಿಯೆಂಟ್ಸ್ ಹಾಕಿರೋ ಗೊತ್ತಿಲ್ಲ, ಡಿಫ್ರೆಂಟಾಗಿತ್ತು ಕಂಪ್ಲೀಟ್ಲಿ. ಯೂಶ್ವಲಿ ನಾನು ಚಿಕನ್ನೇ ತೊಗೊಳೋದು, ಮಾತ್ರ ಮಟನಿನ ಟೇಸ್ಟೇ ಲೆವೆಲ್ ಬೇರೆದಿತ್ತು, ಭಾಳ ಸಖತ್ತಾಗಿತ್ತು. ಇದು ಮಸ್ಟ್ ಟ್ರೈ ಮಾಡಿ ಅಂತೆ. ಹೆಂಗನ್ಸುತ್ತಂದರೆ ಈವನ್ ನಿಮಗೆ ಹೊಟ್ಟೆ ತುಂಬಿದೆ ಅಂತ ಹೇಳಿದ್ರೆ ನಾಲ್ಗೆ ಬಿಡಲ್ಲ, ನಿಮಗೆ ಒಂದಿಲ್ಲ ಇನ್ನೊಂದು ಟ್ರೈ ಮಾಡಬೇಕು, ಇನ್ನೂ ಟ್ರೈ ಮಾಡಬೇಕು ಅಂತ ಆಗುತ್ತೆ. ಅಡಿಷ್ನಲ್ ಒಂದು ಹೊಟ್ಟೆಗೆ ಸ್ಟಮಕ್ ಹಿಡ್ಕೊಳ್ಬೇಕು ಅನಿಸುತ್ತೆ, ಆ ಥರ ಟೇಸ್ಟ್ ಇತ್ತು. ಮಸ್ಟ್ ಟ್ರೈ ಮಾಡಿ ಅಂತೆ. And after that bloody mutton ಅಂತ ಇತ್ತು. And corn salt and pepper and cheese cheese kulcha ಅಂತ ಬರುತ್ತೆ, ಚೀಸ್ Naan ಅಂತ. ಈ ಚೀಸ್ Naan ಜೊತೆ ಕಾರ್ನ್ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಜೊತೆ ಬ್ಲಡಿ ಮಟನ್ ಅಂತ ಇದೆ. ಬ್ಲಡಿ ಮಟನ್ ಅಂದರೆ ಮಟನ್ ರೆಡ್ ಆಗಿದೆ ಅಷ್ಟೇ ಮಸಾಲ, ಅದು ಸಖತ್ತಾಗಿತ್ತು. ಆ ಮೂರು ಕಾಂಬಿನೇಷನ್ ಜೊತೆ ಭಾಳ ಸಖತ್ತಾಗಿತ್ತು. First bloody mutton and after that first ಹಂಗೆ ಟ್ರೈ ಮಾಡಿದೆ. ಬ್ಲಡಿ ಮಟನು ಚೆನ್ನಾಗಿತ್ತು. ಸೇಮ್ ನನಗೆ ವೆಜ್ ಮಿಕ್ಸ್ ಸ್ಪೆಷಲ್ ಥರನೇ ಅನಿಸ್ತು, ಬಟ್ ಇದ್ರ ಜೊತೆ ಇದು ಕಾರ್ನ್ ಸಾಲ್ಟ್ ಆ್ಯಂಡ್ ಪೆಪ್ಪರು ಆಮೇಲೆ ಇದು ಬ್ಲಡಿ ಮಟನ್ ಇದ್ರ ಜೊತೆ ತಿಂದರೆ ಟೇಸ್ಟೇ ಡಿಫ್ರೆಂಟ್. ಆ್ಯಕ್ಚುಲಿ ಮೇಯೋನು ಕೊಡ್ತಾರೆ ಸ ಇದ್ರ ಜೊತೆ, ಅವ್ರದ್ದು ಮೇಯೋ ಜೊತೆನೂ ಸಖತ್ತಾಗಿತ್ತು. First bloody mutton, mayo, corn and salt pepper try ಮಾಡಿ, ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ, ಭಾಳ ಸಖತ್ತಾಗಿತ್ತು. ಆ್ಯಂಡ್ ಫೈನಲಿ ನಾನು ಶೋಲೆ ಕಬಾಬ್ ಟ್ರೈ ಮಾಡಿದ್ದೆ, ಆಯಿಲ್ ಫ್ರೈ ಸ್ಪೆಷಲ್ಲು. ಶೋಲೆ ಕಬಾಬ್ ಎಲ್ಲ ಒಂದು ಇದು ಸ್ಟ್ರಿಪ್ಸ್ ಇದ್ದಂಗಿತ್ತು, ಫ್ರೈ ಮಾಡಿದರು. ಆ ಮೇಯೋ ಜೊತೆ ತಿಂದರೆ ಭಾಳ ಸಖತ್ತಿತ್ತು. ಒಳಗಡೆ ಮಾತ್ರ ಮಸಾಲ ಫುಲ್ ಎಳ್ಕೊಂಡಿತ್ತು.
ಶೋಲೆ ಕಬಾಬ್ ಮತ್ತು ಚಿಲ್ಲಿ, ಗ್ರೀನ್ ಚಟ್ನಿ ಚಿಲ್ಲಿ ಬರುತ್ತೆ ನೋಡಿ, ಅದು ಟೇಸ್ಟ್ ಸಖತ್ ಬರುತ್ತೆ. ಆ್ಯಂಡ್ ಫೈನಲಿ ಒಂದು lime soda sweet and salt, ಇದು ಡಿಫ್ರೆಂಟ್ ಆಗಿತ್ತು. ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಿದರು. Completely different lime lime soda ಇದು. ಆ್ಯಂಡ್ ಆಫ್ಟರ್ that ರೂಹ್ ಅಫ್ಜಾದ್ ಇದೊಂದು, ಇದು ಡಿಫ್ರೆಂಟ್ ಆಗಿತ್ತು. ಮಸ್ಟ್ ಟ್ರೈ ಮಾಡಿ ಅಂತ ಎಲ್ಲದು, ನನಗಂತೂ ತುಂಬ ಇಷ್ಟ ಆಯಿತು. And after that first floor ಆದಮೇಲೆ ಅಲ್ಲೊಂದು ಸೆಕೆಂಡ್ ಫ್ಲೋರಲ್ಲಿ ಇದಿದೆ, ಕೂತ್ಕೊಂಡು ಊಟ ಮಾಡೋದು ಥರ. ಏಯ್ಟ್ ಟು ನೈನ್ ಮೆಂಬರ್ಸಿಗೆ ಅಷ್ಟು biryani ಮತ್ತು ಇದಿದೆ. ನಾನು ಮತ್ತೊಂದು ಸಲ ವಿಸಿಟ್ ಮಾಡ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ. ಅಲ್ಲಿ ಇನ್ನೂ ಸುಮಾರು ಟೈಪ್ಸಿಂದ ಕುಕ್ಕಿಂಗ್ ಬರುತ್ತೆ ಅವರಿಗೆ. ಚೆಫ್ ಮಾತ್ರ hidden gem, ಇವರೇ chef. So I hope you enjoy the video. Do like, share and subscribe to my channel. Thank you for watching.